ಎರಡು ತಿಂಗಳ ಹಿಂದೆಯೇ ಪ್ರೇಯಸಿ ಹತ್ಯೆಗೆ ಟೆಕ್ಕಿ ಸಂಚು ವಿಚಾರಣೆಯಲ್ಲಿ ಬಯಲು. ಇತ್ತೀಚೆಗೆ ಪ್ರೇಯಸಿ ಹರಣಿಯನ್ನ ಹದಿನೇಳು ಬಾರಿ ಇರಿದು ಹತ್ಯೆಗೈದಿದ್ದ ಆರೋಪಿ ಯಶಸ್ನನ್ನ ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸರು ವಶಕ್ಕೆ ಪಡೆದಿದ್ದು, ಆರೋಪಿಯು ಎರಡು ತಿಂಗಳ ಹಿಂದೆಯೇ ಕೊಲೆಗೆ ಸಂಚು ರೂಪಿಸಿದ್ದ ಎಂಬ ಸಂಗತಿ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಸುಬ್ರಹ್ಮಣ್ಯಪುರದ ಬಳಿಯ ಪೂರ್ಣ ಪ್ರಜ್ಞಾ ಲೇಔಟ್ನ ಓಯೋ ರೂಮ್ನಲ್ಲಿ ಪ್ರೇಯಸಿ ಹರಣಿಯನ್ನ ಕಳೆದ ಶುಕ್ರವಾರ ಆರೋಪಿ ಹತ್ಯೆಗೈದಿದ್ದ. ಇನ್ನು ಬಿಸಿಎ ಪದವೀಧರನಾದ ಯಶಸ್ ವೈಟ್ ಫೀಲ್ಡ್ನ ಸಾಫ್ಟ್ವೇರ್ ಕಂಪನಿಯಲ್ಲಿ ಎಂಜಿನಿಯರ್ ಕೂಡ ಆಗಿದ್ದ. ಆತನ ತಂದೆ ಬಿಎಂಟಿಸಿ ನೌಕರರಾಗಿದ್ದಾರೆ ಮತ್ತು ತಾಯಿ ಶಿಕ್ಷಕಿಯಾಗಿದ್ದಾರೆ. ದಂಪತಿಯ ಒಬ್ಬನೇ ಮಗನಾದ ಯಶಸ್ಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತಿತ್ತು. ಕೊಲೆಯಾದ ಗೃಹಿಣಿ ಹರಿಣಿ ಎರಡು ತಿಂಗಳ ಹಿಂದೆ ಯಶಸ್ನ ಭೇಟಿಯಾಗಿ ನಮ್ಮ ಅನೈತಿಕ ಸಂಬಂಧದ ವಿಚಾರ ಕುಟುಂಬ ಸದಸ್ಯರಿಗೆ ಗೊತ್ತಾಗಿದೆ, ಸಂಬಂಧ ಮುಂದುವರಿಸಿದ್ರೆ ಇಬ್ಬರಿಗೂ ಸಮಸ್ಯೆಯಾಗುತ್ತದೆ, ಹೀಗಾಗಿ ನಾವಿಬ್ಬರು ದೂರವಾಗೋಣ, ಮತ್ತೆ ನನ್ನನ್ನ ಭೇಟಿ ಮಾಡಬೇಡ, ಮುಂದೆ ಎಂದಿಗೂ ನಾನು ನಿನಗೆ ಸಿಗೋದಿಲ್ಲ ಎಂದು ಹೇಳಿದ್ದರು. ಅದರಿಂದ ವಿಚಲಿತನಾಗಿದ್ದ ಯಶಸ್ ಹರಿಣಿ ಅವರನ್ನ ಅಂದೇ ಕೊಲ್ಲಲು ಸಂಚು ರೂಪಿಸಿದ್ದ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಬುದ್ಧಿ ಹೇಳಿದರೂ ಬದಲಾಗದ ಮಗ. ಹರಿಣಿಯ ಅನೈತಿಕ ಸಂಬಂಧದ ವಿಚಾರ ಅವರ ಆಕೆಯ ಸಹೋದರಿಗೆ ಗೊತ್ತಾಗಿ ಅವರು ಕೆಂಗೇರಿ ಉಪನಗರದಲ್ಲಿನ ಯಶಸ್ನ ಮನೆಗೆ ಹೋಗಿ ಬುದ್ಧಿ ಹೇಳಿದ್ದರು. ಅಲ್ಲದೆ ಆತನ ಪೋಷಕರಿಗೂ ಈ ವಿಷಯ ತಿಳಿಸಿ ಮಗನನ್ನ ಹದ್ದುಬಸ್ತಿನಲ್ಲಿ ಇಡುವಂತೆ ಸೂಚಿಸಿದ್ದರು. ಬಳಿಕ ಯಶಸ್ನ ಪೋಷಕರು ಹರಿಣಿಯ ಸಹವಾಸ ಬಿಟ್ಟುಬಿಡು, ಬೇರೆ ಹುಡುಗಿ ನೋಡಿ ಮದುವೆ ಮಾಡ್ತೇವೆ ಎಂದು ಮಗನಿಗೆ ಬುದ್ಧಿವಾದ ಹೇಳಿದ್ದರು. ಆದರೂ ಆತ ಹರಿಣಿ ಭೇಟಿಗೆ ಹಪಹಪಿಸುತ್ತಿದ್ದ ಎಂದು ಮೂಲಗಳು ತಿಳಿಸಿವೆ.